ಹಾಯ್ ಹಲೋ ಎಲ್ಲರೂ ನಮಸ್ಕಾರ, welcome back to my another cooking vlog. Salted peanut ಮಾಡ್ತಾಯಿದ್ದೆ. ಒಂದು ಚಿಕ್ಕ ಟಿಪ್ ಜೊತೆ ಈ ವಿಡಿಯೋ ನಿಮಗಾಗಿ. ನಾವು ಟ್ರೈನಲ್ಲೆಲ್ಲ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಆವಾಗ ಕಡಲೆ ಬೀಜನ ಈ ರೀತಿ ಹುರಿದಿರೋ ಅಂಥ ಕಡಲೆ ಬೀಜನ ಮಾರ್ಕೊಂಡು ಬರ್ತಾರೆ. ಅದನ್ನು ನಾವು ತಿಂದೇ ಇರ್ತೀವಿ, ಅಥವಾ ಬೇಕ್ರಿಯಲ್ಲೋ ಪ್ಯಾಕೆಟ್ಸ್ಗಳಲ್ಲೋ ಸಾಲ್ಟೆಡ್ peanut ಅಂತ ಮಾರ್ತಾ ಇರ್ತಾರೆ. ಆ ಹುರಿದಿರೋ ಅಂಥ ಕಡಲೆ ಬೀಜನ ತೆಗೆದುಕೊಂಡು ತಿಂತೀವಿ. ಆದರೆ ಅದರ ಟೇಸ್ಟು ನಾವು ಮನೇಲೇ ನಾರ್ಮಲಾಗಿ ಕಡಲೆ ಬೀಜನ ಹುರಿದು ತಿಂದರೆ ಟೇಸ್ಟ್ ಇರೋಲ್ಲ. ಯಾಕೆ? ಯಾಕಂದರೆ ಒಂದು ಸಣ್ಣ ಟಿಪ್ಸು. ಯಾಕಂದರೆ ಕಡಲೆ ಬೀಜನ ಈ ರೀತಿ ಉಪ್ಪಲ್ಲಿ ಹುರಿಬೇಕು. ಈ ರೀತಿ ಕಡಲೆ ಬೀಜನ ಉಪ್ಪಲ್ಲಿ ಹುರಿಯೋದ್ರಿಂದ ಅದರ ಟೇಸ್ಟ್ ಹೆಚ್ಚಾಗುತ್ತೆ, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ನಾವು ಡೀಪ್ ಫ್ರೈ ಮಾಡಿ ತಿನ್ನೋ ಕಡಲೆ ಬೀಜಕ್ಕಿಂತನೂ ಈ ರೀತಿ ಉಪ್ಪಲ್ಲಿ ಹಾಕಿ ಕಡಲೆ ಬೀಜನ ಹುರಿದು ತಿಂದರೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ನಮ್ಮ ದಕ್ಷಿಣ ಪ್ರಾಂತ್ಯದ ಅಡುಗೆ ಪದ್ಧತಿಗಳಲ್ಲಿ ಎಷ್ಟೆಲ್ಲ ವೈಜ್ಞಾನಿಕ ಕಾರಣ ಇದೆ ನೋಡಿ. ಕಡಲೆ ಬೀಜದಲ್ಲಿ ಹೈ ಪ್ರೋಟೀನ್ ಇದೆ, ಫೈಬರ್ ಇದೆ, ನಮ್ಮ ಮೂಳೆ, ಬೆನ್ನು ಮತ್ತು ಕೈಕಾಲು ಮೂಳೆಗಳಿಗೆ ಶಕ್ತಿಯನ್ನು ಒದಗಿಸಿಕೊಡುತ್ತೆ. ನಾವು ದಿನದಲ್ಲಿ ಒಂದು ಮುಷ್ಟಿಯಷ್ಟು ಕಡಲೆ ಬೀಜನ ಧಾರಾಳವಾಗಿ ತಿನ್ನಬಹುದು. ಉತ್ಕೃಷ್ಟ ನಿರೋಧಕ ಶಕ್ತಿ ಕೂಡ ಇದರಲ್ಲಿ ಯಥೇಚ್ಛವಾಗಿರೋದ್ರಿಂದ ನಾವು ಅಂಗಡಿಯಲ್ಲಿ ದುಬಾರಿ ವೆಚ್ಚ ಕೊಟ್ಟು ಪ್ಯಾಕೆಟ್ಸ್ಗಳಲ್ಲಿ ತಂದು ತಿನ್ನೋಕ್ಕಿಂತ ಈ ರೀತಿ ಸಾಲ್ಟೆಡ್ ಪೀನಟ್ನ ಮನೇಲೇ ಒಂದು ಐದು ಹತ್ತು ನಿಮಿಷ ಟೈಮ್ ಕೊಟ್ಟರೆ ಆರಾಮಾಗಿ ಹುರ್ಕೊಂಡು ತಿನ್ನಬಹುದು. ಏನಂತೀರಾ? ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತಾ? Thank you for watching.